ಸಿಕ್ಕಾಪಟ್ಟೆ ಸದ್ದನ್ನ ಮಾಡ್ತಾ ಇರುವಂತ ಏಕೈಕ ಸುದ್ದಿ ಅಂತಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಮ್ಯೂಸಿಕ್ ಮೈಲಾರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಂದಿರುವಂತ ಒಂದು ಆರೋಪ ನಿಜವಾಗ್ಲೂ ಕೂಡ ಜಾನಪದ ಲೋಕದಲ್ಲಿ ಅದೆಷ್ಟೋ ಸಿಂಗರ್ಗಳಿದಾರಲ್ಲ, ಎಲ್ಲರೂ ಕೂಡ ಇದೀಗ ತಲೆ ಕೆಳಗ್ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜಾನಪದ ಗಾಯಕ ಮ್ಯೂಸಿಕ್ ಮೈಲಾರಿ ಸೇರಿದಂತೆ ಏಳು ಜನರ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಮಾಳು ನಿಪನಾಳ್ ಅವರಾಗಿರ್ಬೋದು, ಮ್ಯೂಸಿಕ್ ಮೈಲಾರಿ ಆಗಿರ್ಬೋದು, ಪರ್ಸು ಕೋಲಾರ ಆಗಿರ್ಬೋದು, ಇವರೆಲ್ಲರೂ ಕೂಡ ಇದಾರಲ್ಲ, ಇವರೆಲ್ಲರೂ ಕೂಡ ಇದೀಗ ತಲೆ ತಗ್ಗಿಸುವಂತ ಘಟನೆ. ಯಾಕೆ ಅಂತಂದ್ರೆ ಇವರೆಲ್ಲರೂ ಕೂಡ ಒಂದೇ ಗ್ರೂಪ್ ಕಣ್ರಿ, ಒಂದೇ ಗ್ರೂಪ್ ಅಲ್ಲಿ ಕಾಣಿಸ್ಕೊಂಡಂತ ಒಂದಿಷ್ಟು ಸ್ಟಾರ್ಗಳು ಲಾಡ್ಜ್ ರೂಮ್ಗೆ ಕರ್ಕೊಂಡು ಹೋಗಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅನ್ನುವಂಥದ್ದು ಬಾಲಕಿ ಪೊಲೀಸರ ಮುಂದೆ ನೀಡಿರುವಂತ ದೂರಿನಲ್ಲಿ ಆರೋಪಿಸಿದ್ದಾರೆ. ಅತ್ಯಾಚಾರ ಮಾಡಿ ಎಸಗಿ ಅದಾದ ನಂತರ ವಿಡಿಯೋ ಕೂಡ ಇವರು ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು ಆರೋಪವನ್ನ ಮಾಡ್ತಿದ್ದಾರೆ. ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಸಿಕ್ಕಾಪಟ್ಟೆ ಸದ್ದನ್ನ ಮಾಡ್ತಾ ಇರುವಂತ ಏಕೈಕ ಸುದ್ದಿ ಅಂತಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಮ್ಯೂಸಿಕ್ ಮೈಲಾರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಷ್ಟು ದಿನಗಳ ಕಾಲ ಜಾನಪದ ಸಾಂಗ್ಗಳ ಮೂಲಕ ಅವರು ಹಾಡಿರುವಂತಹ ಹಾಡುಗಳ ಮೂಲಕ ಟ್ರೆಂಡ್ ಅನ್ನ ಸೃಷ್ಟಿಯನ್ನ ಮಾಡ್ತಾ ಇದ್ರು. ಆದರೆ ಇದೀಗ ಬಂದಿರುವಂತ ಒಂದು ಆರೋಪ ನಿಜವಾಗ್ಲೂ ಕೂಡ ಜಾನಪದ ಲೋಕದಲ್ಲಿ ಅದೆಷ್ಟೋ ಸಿಂಗರ್ಗಳಿದಾರಲ್ಲ, ಎಲ್ಲರೂ ಕೂಡ ಇದೀಗ ತಲೆ ಕೆಳಗ್ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅರೆ ಯಾಕ್ರಿ ಹಿಂಗೆ ಹೇಳ್ತಾ ಇದ್ರಲ್ಲ, ಏನಾಯ್ತ್ರಿ ಹಾಗಾದ್ರೆ? ನೋಡಿ, ಬೆಳಗಾವಿ ಮೂಲದ ಅಪ್ರಾಪ್ತೆ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದಂತ ಆರೋಪದ ಅಡಿಯಲ್ಲಿ ಇದೀಗ ಯೂಟ್ಯೂಬರ್ನಲ್ಲಿ ಒಂದ್ ಕಡೆ ಟ್ರೆಂಡಿಂಗ್ ಸ್ಟಾರ್ ಅಂತಾನೆ ಗುರುತಿಸಿಕೊಂಡಿರುವಂತ ಜಾನಪದ ಗಾಯಕ ಮ್ಯೂಸಿಕ್ ಮೈಲಾರಿ ಸೇರಿದಂತೆ ಏಳು ಜನರ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಎಸ್, ಹೌದು, ನಿಜವಾಗ್ಲೂ ಕೂಡ ಇದು ಇಡೀ ಸಿಂಗರ್ಗಳಲ್ಲಿ ಒಂದು ಕಡೆ ಗಮನಿಸ್ತಾ ಹೋದ್ರೆ ಆ ಜಾನಪದ ಸಿಂಗರ್ಗಳೇನಿದ್ದಾರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಗುರುತಿಸಿಕೊಂಡಿರುವಂತ ಬಾಳು ಬೆಳಗುಂದಿ ಆಗಿರ್ಬೋದು, ಮಾಳು ನಿಪನಾಳ್ ಅವರಾಗಿರ್ಬೋದು, ಮ್ಯೂಸಿಕ್ ಮೈಲಾರಿ ಆಗಿರ್ಬೋದು, ಪರ್ಸು ಕೋಲಾರ ಆಗಿರ್ಬೋದು, ಇವರೆಲ್ಲರೂ ಕೂಡ ಇದ್ದಾರಲ್ಲ, ಇವರೆಲ್ಲರೂ ಕೂಡ ಇದೀಗ ತಲೆ ತಗ್ಗಿಸುವಂತ ಘಟನೆ. ಯಾಕೆ ಅಂತಂದ್ರೆ ಇವರೆಲ್ಲರೂ ಕೂಡ ಒಂದೇ ಗ್ರೂಪ್ ಕಣ್ರಿ, ಒಂದೇ ಗ್ರೂಪ್ ಅಲ್ಲಿ ಕಾಣಿಸ್ಕೊಂಡಂತ ಒಂದಿಷ್ಟು ಸ್ಟಾರ್ಗಳು. ಸೊ ಒಂದಿಷ್ಟು ಎಲ್ಲಾದ್ರೂ ಒಂದಿಷ್ಟು ಕಾರ್ಯಕ್ರಮಗಳು ನಡೀತಾ ಇದೆ ಅಂತಂದಾಗ ಅಲ್ಲಿ ಮ್ಯೂಸಿಕ್ ಮೈಲಾರಿ ಬರ್ತಾ ಇದ್ದಾನೆ ಅಂತಂದ್ರೆ ಸಾಕು, ಸಾಕಷ್ಟು ಜನ ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ಆ ಬಾ ಗ್ರಾಮದ ಎಲ್ಲಾ ಜನರು ಬಂದು ಕೂತ್ಕೊಂಡು ಕೇಳುವಂತ ಸಾಂಗ್ಗಳನ್ನ ಹಾಡ್ತಾರೆ. ಜಾನಪದದಲ್ಲಿ ಆಗಿರ್ಬೋದು, ಒಂದಿಷ್ಟು ಕಾಮಿಡಿ ಮಾಡುವ ಮೂಲಕ ಆಗಿರ್ಬೋದು, ಸಿಕ್ಕಾಪಟ್ಟೆ ಟ್ರೆಂಡ್ ಅನ್ನ ಸೃಷ್ಟಿ ಮಾಡಿದ್ದ. ಆದ್ರೆ ಇವರ ಮೇಲೆ ಬಂದಿರುವಂತ ಈ ಆರೋಪ ನಿಜವಾಗ್ಲೂ ಕೂಡ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲರೂ ಕೂಡ ಅರೆ ನಾವ್ ಏನ್ ಅನ್ಕೊಂಡಿದೀವ್ರಿ, ಇವನ ಮೇಲೆ ಈ ರೀತಿಯಾದಂತ ಆರೋಪ ಬರ್ತಾ ಇದೆಯಲ್ಲ, ನಿಜವಾಗ್ಲೂ ಕೂಡ ಮಾಡಿದ್ದಾನ ಅಥವಾ ಇಲ್ವಾ ಅನ್ನುವಂತ ನೂರಾರು ಪ್ರಶ್ನೆಗಳು ಹುಟ್ಟುಕೊಳ್ಳುವಂತ ಕೆಲಸ ಆಗ್ತಾ ಇದೆ. ನೋಡಿ, ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಯಾವಾಗಾಯ್ತು ಏನಾಯ್ತು ಅನ್ನೋದನ್ನ ನಿಮ್ ಮುಂದೆ ಹೇಳ್ತಾ ಹೋದ್ರೆ, ಎರಡ್ ಸಾವಿರ ಇಪ್ಪತ್ತೈದು ಇದೇ ವರ್ಷ ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಯಾವಾಗ ಅಂತಂದ್ರೆ ಅಕ್ಟೋಬರ್ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಬಾಗಲಕೋಟೆ ಜಿಲ್ಲೆ ಮಹಾಲಿಂಗ ಮಹಾಲಿಂಗಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಅಂತ ಆರೋಪಿಸಲಾಗ್ತಾ ಇದೆ. ಸೊ ಬೆಳಗಾವಿ ಜಿಲ್ಲೆ ಗ್ರಾಮವೊಂದರಲ್ಲಿ ಹನುಮ ದೇವರ ಓಕಳಿ ಪ್ರಯುಕ್ತ ಒಂದಿಷ್ಟು ಕಾರ್ಯಕ್ರಮವನ್ನ, ಆರ್ಕೆಸ್ಟ್ರಾ ಕಾರ್ಯಕ್ರಮವನ್ನ ಕರೆಸಿದ್ರು. ಈ ಹಾ ಈ ಕಾರ್ಯಕ್ರಮಕ್ಕೆ ಹಾಡು ಹಾಡೋದಕ್ಕೆ ಮ್ಯೂಸಿಕ್ ಮೈಲಾರಿಯು ಕೂಡ ಆಗಮಿಸಿದ. ಇದೇ ಸಂದರ್ಭದಲ್ಲಿ ಈ ಆರ್ಕೆಸ್ಟ್ರಾನಲ್ಲಿ ಒಂದಿಷ್ಟು ಬರೀ ಮ್ಯೂಸಿಕ್ ಮಾತ್ರ ಅಲ್ಲ, ಡ್ಯಾನ್ಸ್ ಕೂಡ ನಡೆಯುತ್ತೆ. ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಮಾಡಬೇಕು ಅನ್ನುವಂಥ ಕಾರಣದಿಂದಾಗಿ ಈ ಆರ್ಕೆಸ್ಟ್ರಾನಲ್ಲಿ ಒಂದಿಷ್ಟು ಅಪ್ರಾಪ್ತ ಬಾಲಕಿ ಡ್ಯಾನ್ಸರ್ ಕೂಡ ಬಂದಿದ್ರು ಅಂತ ಹೇಳಲಾಗ್ತಾ ಇದೆ. ಸೊ ಇವರು ಬಂದಂತ ಸಂದರ್ಭದಲ್ಲಿ ಅವರು ಕಾರ್ಯಕ್ರಮ ಮುಗಿತಾ ಇದ್ದ ಹಾಗೆ ಅವರನ್ನ ಲಾಡ್ಜ್ಗೆ ಕರ್ಕೊಂಡು ಹೋಗಿ, ಅಂತಂದ್ರೆ ಲಾಡ್ಜ್ ರೂಮ್ಗೆ ಕರ್ಕೊಂಡು ಹೋಗಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅನ್ನುವಂಥದ್ದು ಬಾಲಕಿ ಪೊಲೀಸರ ಮುಂದೆ ನೀಡಿರುವಂತಹ ದೂರಿನಲ್ಲಿ ಆರೋಪಿಸಿದ್ದಾರೆ. ನೋಡಿ, ಅಲ್ಲದೆ ಅತ್ಯಾಚಾರ ಎಸಗಿ ವಿಡಿಯೋ ಕೂಡ ಮಾಡ್ಕೊಂಡಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಇದು ಬಹಳ ಮುಖ್ಯವಾಗಿರುವಂಥದ್ದು. ಏನಪ್ಪಾ ಅಂತಂದ್ರೆ ಅತ್ಯಾಚಾರ ಮಾಡಿ ಎಸಗಿ ಅದಾದ ನಂತರ ವಿಡಿಯೋ ಕೂಡ ಇವರು ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಆರೋಪವನ್ನ ಮಾಡ್ತಿದ್ದಾರೆ. ಸದ್ಯ ಮ್ಯೂಸಿಕ್ ಮೈಲಾರಿ ಸೇರಿದಂತೆ ಏಳು ಜನರ ಅಪರಾಧ ಎಸಗಿದ್ದಾರೆ ಅಂತ ಬಾಲಕಿ ಆರೋಪಿಸಿದ್ದಾರಲ್ಲ ಸಂತ್ರಸ್ತೆ ಒಂದು ಕಡೆ ಪೋಕ್ಸೋ ಅಡಿಯಲ್ಲಿ ಏನ್ ಕೇಸ್ ದಾಖಲಾಗಿದೆ. ಡಿಸೆಂಬರ್ ಹದಿನಾಲ್ಕರಂದು ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗುತ್ತೆ. ನಂತರ ಪ್ರಕರಣವನ್ನ ಡಿಸೆಂಬರ್ ಹದಿನೈದನೇ ತಾರೀಕು ಮಹಾಲಿಂಗಪುರ ಪೊಲೀಸ್ ಠಾಣೆಯಲ್ಲಿ ವರ್ಗಾವಣೆ ಆಗುತ್ತೆ. ಬಾಗಲಕೋಟೆ ಜಿಲ್ಲೆ ಮಹಾಲಿಂಗಪುರ ಠಾಣೆಯಲ್ಲಿ ಮ್ಯೂಸಿಕ್ ಮೈಲಾರಿ ಸೇರಿದಂತೆ ಏಳು ಜನರ ವಿರುದ್ಧ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಎಫ್ಐಆರ್ ಕೂಡ ದಾಖಲಾಗುತ್ತೆ. ನೋಡಿ, ಒಂದು ಕಡೆ ಗಮನಿಸ್ತಾ ಹೋದ್ರೆ ಮ್ಯೂಸಿಕ್ ಮೈಲಾರಿ ಆಗಿರ್ಬೋದು, ಬಾಳು ಬೆಳಗುಂದೆ ಆಗಿರ್ಬೋದು, ಮಾಳು ನಿಪ್ನಾಳ್ ಅವರಾಗಿರ್ಬೋದು, ಪ್ರಕಾಶ್ ಏನು ಕೋಲಾರ್ ಇದ್ದಾರೆ, ಅವರೆಲ್ಲರೂ ಕೂಡ ಒಂದು ರೀತಿಯಾಗಿ ಗಮನಿಸ್ತಾ ಹೋದ್ರೆ ಎಲ್ಲಾದ್ರೂ ಬರ್ತಾರೆ ಅಂತಂದ್ರೆ ದೊಡ್ಡ ಸ್ಟಾರ್ ರೀತಿಯಾಗಿ ಅವರನ್ನ ನೋಡ್ತಾರೆ ಜನ. ಯಾಕಂತಂದ್ರೆ ಅವರು ಹೌದಪ್ಪ ಬಹಳ ಅದ್ಭುತವಾಗಿ ಹಾಡ್ತಾರೆ ಅನ್ನುವಂಥ ಕಾರಣದಿಂದಾಗಿ ಅವರು ಹಾಡುವಂಥ ಹಾಡುಗಳಿಂದ ಸಿಕ್ಕಾಪಟ್ಟೆ ಜನ ಪ್ರೇರಣೆ ಆಗ್ತಾರೆ ಅನ್ನುವಂಥದ್ದು. ಅದರ ಜೊತೆಗೆ ಅವರ ಹಾಡಿನಲ್ಲಿ ಆ ತಾಕತ್ತಿದೆ, ಆ ಶಕ್ತಿ ಇದೆ ಅನ್ನುವಂಥದ್ದು. ಸೊ ಈ ರೀತಿಯಾದಂಥ ಪಟ್ಟವನ್ನ ಬಂದಂಥ ಸಂದರ್ಭದಲ್ಲಿ ಬಹಳ ಅದ್ಭುತವಾಗಿ ನಾನು ಹಾಡ್ತೀನಿ, ನನಗೆ ಬಹಳಷ್ಟು ನೇಮು ಫೇಮು ಬಂದ್ಬಿಟ್ಟಿದೆ ಅನ್ನುವಂಥ ಕಾರಣದಿಂದಾಗಿ ನಾನು ಏನ್ ಬೇಕಾದರೂ ಕೂಡ ಮಾಡ್ತೀನಿ ಅನ್ನುವಂಥದ್ದು ತಪ್ಪು. ಯಾರು ಯಾಕೆಂತಂದ್ರೆ ಒಂದು ಕಾರ್ಯಕ್ರಮಕ್ಕೆ ಕರೆಸಿದಂಥ ಸಂದರ್ಭದಲ್ಲಿ ಸಹಜವಾಗಿ ಬಾಳು ಬೆಳಗುಂದಿ ಆಗಿರ್ಬೋದು, ಮಾಳು ನಿಪ್ನಾಳವರಾಗಿರ್ಬೋದು, ಇದೇ ಮ್ಯೂಸಿಕ್ ಮೈಲಾರಿ ಆಗಿರ್ಬೋದು, ಕೇವಲ ಇವ್ರು ಮಾತ್ರ ಬರೋದಿಲ್ಲ, ಅಲ್ಲಿ ಡ್ಯಾನ್ಸರ್ ಕೂಡ ಬರ್ತಾರೆ. ಆ ಡ್ಯಾನ್ಸರ್ ಕೂಡ ಬರ್ತಾರೆ, ಎಲ್ಲರೂ ಕೂಡ ಹಾಡ್ತಾರೆ, ಕುಣಿತಾರೆ, ಮಜಾ ಮಾಡ್ತಾರೆ, ಮನೋರಂಜನೆ ಕೊಡ್ತಾರೆ, ಜನರಿಗೆ ಒಂದು ಇಷ್ಟು ಎಂಟರ್ಟೈನ್ಮೆಂಟ್ ಕೊಡುವ ಮೂಲಕ ಹೋಗ್ತಾರೆ. ಸಹಜವಾಗಿ ಇದು ಉತ್ತರ ಕರ್ನಾಟಕ ಭಾಗದಲ್ಲಿ ಇತ್ತೀಚೆಗೆ ಅಂತಂದ್ರೆ ಟ್ರೆಂಡ್ ಆಗೋಗ್ಬಿಟ್ಟಿದೆ. ಏನೇ ಒಂದು ಕಾರ್ಯಕ್ರಮ ಆದ್ರೂ ಸಾಕೆ, ಅಲ್ಲಿ ಸಾಕಾದ್ರೆ ಸಾಕು, ಅಲ್ಲಿ ಹಿಂಗಾಗಿ ಬಿಡುತ್ತೆ ಅಂತಂದ್ರೆ ಮ್ಯೂಸಿಕ್ ಮೈಲಾರಿನ ಕರೆಸಿ, ಬಾಳು ಬೆಳಗುಂದಿಯನ್ನ ಕರೆಸಿ, ಪ್ರಕಾಶ್ ಕೋಲಾರ್ ಅವ್ರನ್ನ ಕರೆಸಿ, ಇವರನ್ನ ಕರೆಸಿ, ಅವರನ್ನ ಕರೆಸಿ, ಹಂಗ್ ಕರೆಸಿ ಹಿಂಗ್ ಕರೆಸಿ ಅಂತ ಡಿಮ್ಯಾಂಡ್ ಇರುತ್ತೆ. ಸೊ ಆ ಡಿಮ್ಯಾಂಡ್ ಮೂಲಕ ಕಾರ್ಯಕ್ರಮ ಆಯೋಜನೆ ಮಾಡಿದವರು ಇವ್ರನ್ನ ಕೂಡ ಕರೆಸ್ತಾರೆ. ಸೊ ಸಾಕಷ್ಟು ಟ್ರೆಂಡ್ ಅಲ್ಲಿ ಇರುವಂತ ಈ ವ್ಯಕ್ತಿ ಈ ರೀತಿಯಾಗಿ ಮಾಡಿದ್ದಾನಾ ಅಥವಾ ಇಲ್ವಾ ಅನ್ನೋದು ಒಂದಿಷ್ಟು ತನಿಖೆ ನಂತರ ಬರಬೇಕಾಗಿರುವಂಥದ್ದು. ಆದರೆ ಇದೀಗ ಬಂದಿರುವಂತ ಒಂದಿಷ್ಟು ಆರೋಪಗಳಿದೆಯಲ್ಲ, ನಿಜವಾಗ್ಲೂ ಇಡೀ ಉತ್ತರ ಕರ್ನಾಟಕದ ಸಿಂಗರು ಎಲ್ಲರೂ ಕೂಡ ತಲೆ ತಗ್ಗಿಸುವಂತ ಒಂದು ಘಟನೆ. ಎಲ್ಲರೂ ಕೂಡ ಜಾನಪದ ಲೋಕದಲ್ಲಿ ಏನ್ ಹಾಡ್ದ ಹಾಡಾಡ್ತಾ ಇದ್ದಾರೆ, ಇವರ ಏನು ಸಂಘ ಇದೆ, ಇವರ ಜೊತೆ ಯಾರ್ಯಾರು ಕೂಡ್ಕೊಂಡಿದ್ದಾರೆ, ಏನಿದಾರಲ್ಲ, ಇಡೀ ಎಲ್ಲರೂ ಕೂಡ ತಲೆ ತಗ್ಗಿಸುವಂತ ಒಂದು ಘಟನೆ. ಮ್ಯೂಸಿಕ್ ಮೈಲಾರಿ ಟ್ರೆಂಡಿಂಗ್ ಸ್ಟಾರ್ ಅನ್ನುವಂಥ ಪಟ್ಟ ಬರಬೇಕಾದಂಥ ಸಂದರ್ಭದಲ್ಲಿ ಪಟ್ಟಿರುವಂಥ ಶ್ರಮ ಇದೆಯಲ್ಲ, ಆ ಶ್ರಮವನ್ನ ಯಾವಾಗಲೂ ಕೂಡ ಕಾಯ್ದಿರಿಸ್ಕೊಳ್ಬೇಕು. ಯಾಕೆ ಅಂತಂದ್ರೆ ಒಂದಿಷ್ಟು ಮ್ಯೂಸಿಕ್ ಮೈಲಾರಿ ಅಂತ ಒಂದಿಷ್ಟು ಪಟ್ಟವನ್ನ ಕೊಟ್ಟಂತ ಸಂದರ್ಭದಲ್ಲಿ, ಟ್ರೆಂಡಿಂಗ್ ಸ್ಟಾರ್ ಅಂತ ಪಟ್ಟವನ್ನ ಕೊಟ್ಟಂತ ಸಂದರ್ಭದಲ್ಲಿ ಆ ಪಟ್ಟವನ್ನ ಕಡೆವರೆಗೂ ಕೂಡ ನಾವು ಹೆಂಗೆ ಇಟ್ಕೊಂಡು ಹೋಗ್ತೀವಿ ಅನ್ನೋದ್ರ ಮೇಲೆ ಬಹಳ ನಿರ್ಧಾರ ಆಗುತ್ತೆ. ಬಟ್ ಎಲ್ಲಿ ಇಲ್ಲಿ ಮ್ಯೂಸಿಕ್ ಮೈಲಾರಿ ಎಡವಿದ್ದೆಲ್ಲಿ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಗಮನಿಸಬೇಕಾಗಿರುವಂಥದ್ದು. ಅದರ ಜೊತೆಗೆ ಮೊನ್ನೆ ಮೊನ್ನೆಯೂ ಕೂಡ ಇದೇ ಮ್ಯೂಸಿಕ್ ಮೈಲಾರಿ ವಿರುದ್ಧ ಒಂದಿಷ್ಟು ಆರೋಪಗಳು ಸಹಜವಾಗಿ ಕೇಳಿ ಬಂದಿತ್ತು. ಏನಪ್ಪಾ ಅಂತಂದ್ರೆ, ಒಂದಿಷ್ಟು ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ, ಆ ಕಾರ್ಯಕ್ರಮದಲ್ಲಿ ಕಲ್ಲು ಬೀಳುತ್ತೆ ಅವರ ಮುಖದ ಮೇಲೆ. ಆ ಕಲ್ಲು ಬಿದ್ದಂತ ಸಂದರ್ಭದಲ್ಲಿ ನೇರವಾಗಿ ಅವಾಚ್ಯ ಶಬ್ದಗಳಿಂದ ಬೈತಾರೆ, ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ, ನಿಮ್ಮಪ್ಪಗೆ ಹುಟ್ಟಿದ್ರೆ ಅನ್ನುವಂಥ ಪದಗಳನ್ನ ಮಾತಾಡ್ತಾರೆ. ಸೊ ಅದಾದ ನಂತರ ಎಲ್ಲವೂ ಕೂಡ ಹೌದು ಈ ರೀತಿಯಾಗಿ ಮಾಡಬಾರ್ದು, ಹಂಗೆ ಮಾಡಬಾರ್ದು, ಹಿಂಗೆ ಮಾಡಬಾರ್ದು ಅನ್ನುವಂಥದ್ದು. ಬಟ್ ಇದೀಗ ಬಂದಿರುವಂಥ ಆರೋಪ ಇದೆಯಲ್ಲ ನೋಡ್ರಿ, ಏಳು ಜನ ಸೇರಿಕೊಂಡು ಒಂದಿಷ್ಟು ಏಳು ಜನರ ವಿರುದ್ಧ ಪೋಕ್ಸೋ ಕಾಯ್ದೆಯಡಿಯಲ್ಲಿ ಎಫ್ ಐ ಆರ್ ದಾಖಲಾಗಿದೆ ಅನ್ನುವಂಥದ್ದು. ಒಂದಿಷ್ಟು ಸಾಕಷ್ಟು ಜನ ಏನ್ ಮಾಡ್ತಾರೆ ಅಂತಂದ್ರೆ ನಂಬಿಕೆ ಅನ್ನುವಂಥದ್ದು. ಯಾಕೆ ಅಂತಂದ್ರೆ ನಮ್ಮ ಮಕ್ಕಳು ಏನಾದರೂ ಒಂದಿಷ್ಟು ಕಾರ್ಯಕ್ರಮದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ, ಹೌದಪ್ಪ ಒಳ್ಳೆ ಡ್ಯಾನ್ಸರ್ ಮಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಒಳ್ಳೆ ಸಿಂಗಿಂಗ್ ಹಾಡ್ತಾರೆ ಅನ್ನುವಂಥ ಕಾರಣದಿಂದಾಗಿ ಒಂದಿಷ್ಟು ಅಲ್ಲಿರುವಂಥ ಈ ಆಯೋಜನೆ ಮಾಡಿರುವಂಥ ಕಾರ್ಯಕ್ರಮ ಆಗಿರ್ಬೋದು, ಅವ್ರದ್ದೇ ಒಂದಿಷ್ಟು ಸಂಘಟನೆಗಳಿರುತ್ತೆ, ಆ ಸಂಘದಿಂದ ಹೋಗಿಬಿಟ್ಟು ಆ ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತಾರೆ, ಹೋಗ್ತಾರೆ. ಆದರೆ ಆ ನಂಬಿಕೆಯನ್ನ ಎಲ್ಲಿ ಸಂಪೂರ್ಣವಾಗಿ ಹಾಳು ಮಾಡುವಂಥ ಕೆಲಸವನ್ನ ಇದೇ ಮ್ಯೂಸಿಕ್ ಮೈಲಾರಿ ಮಾಡಿಬಿಟ್ರಾ ಅನ್ನುವಂಥದ್ದು. ಯಾಕೆ ಅಂತಂದ್ರೆ ಇವರ ಜೊತೆ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಲೇಡೀಸ್ ಸಿಂಗರ್ಗಳಾಗಿರ್ಬೋದು, ಲೇಡೀಸ್ ಡ್ಯಾನ್ಸರ್ಗಳಾಗಿರ್ಬೋದು, ತುಂಬಾ ಜನ ಇದ್ದಾರೆ. ಯಾಕೆಂತಂದ್ರೆ ಮ್ಯೂಸಿಕ್ ಮೈಲಾರಿ ಅಂತ ಹೊಡೆದ್ರೆ ಸಾಕು, ಇಡೀ ಟ್ರೆಂಡ್ ಬಂದ್ಬಿಡ್ತಾರೆ. ಅಂಥದ್ರಲ್ಲಿ ಇಷ್ಟೆಲ್ಲವೂ ಕೂಡ ಹೆಸರು ನೇಮು ಫೇಮು ಮಾಡಿದಂಥ ವ್ಯಕ್ತಿ ಈ ರೀತಿಯಾದಂಥ ಕೈಗೆ, ಈ ರೀತಿಯಾದಂಥ ಕೆಲಸಕ್ಕೆ ಯಾಕೆ ಕೈ ಹಾಕದ ಅನ್ನುವಂಥದ್ದು. ಸಾಕಷ್ಟು ಒಂದಿಷ್ಟು ಈಗಾಗಲೇ ಕೇಸ್ ದಾಖಲಾಗಿದೆ, ಇನ್ನೂ ಕೂಡ ತನಿಖೆ ಹಂತದಲ್ಲಿ ಇದೆ. ತನಿಖೆ ಏನಾಗುತ್ತೆ, ಏನು ಕತೆ, ನಿಜವಾಗ್ಲೂ ಮಾಡಿದಾರಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾದಂಥ ಡೀಟೇಲ್ಸ್ ಬರಬೇಕಾಗಿದೆ. ಆದರೂ ಕೂಡ ಒಂದಿಷ್ಟು ಉತ್ತರ ಕರ್ನಾಟಕ ಭಾಗದ ಜಾನಪದ ಕಲಾವಿದರಿಗೆ, ಒಂದಿಷ್ಟು ಜಾನಪದ ಸಿಂಗರ್ಗಳಿಗೆ ಹೇಳುವಂಥದ್ದು ಏನಪ್ಪಾ ಅಂತಂದ್ರೆ, ಒಂದಿಷ್ಟು ನೇಮು ಫೇಮು ಬಂದಂಥ ಸಂದರ್ಭದಲ್ಲಿ ಏನಾದರೂ ಸಿಕ್ಕಾಪಟ್ಟೆ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನಾನು ಯಾರನ್ನೂ ಕೂಡ ಕೇಳೋರಿಲ್ಲ ಹಂಗೆ ಅನ್ನುವಂಥದ್ದು ಏನಾದರೂ ಅಹಂ ಇದ್ದಿದ್ರೆ ಅದನ್ನೆಲ್ಲವೂ ಕೂಡ ಬಿಟ್ಬಿಡಿ. ಏನಂತಂದರೆ ಎಲ್ಲರೂ ಕೂಡ ಅವರವರ ಮನೆಗೆ ಅವರೇ ಸ್ಟಾರ್ಗಳು. ನೀವು ಅಂದ್ಕೊಂಡ್ಬಿಟ್ಟಿರ್ಬೇಕು, ನಾನು ದೊಡ್ಡ ಸ್ಟಾರು, ನನಗೆ ಯಾರು ಕೇಳೋರು, ನಾನೇನು ಬೇಕಾದರೂ ಹಾಡ್ಬೋದು, ನಾನೇನು ಬೇಕಾದರೂ ಮಾಡ್ಬೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ ನೀವು ಇದ್ದಿದ್ರೆ ಅದನ್ನು ತಲೆಯಿಂದ ತೆಗೆದು ಹಾಕಿ ಫಸ್ಟು. ಯಾಕಂತಂದರೆ ಭಾಳಷ್ಟು ಜನ ಇದ್ದಾರೆ, ಸಿಂಗರ್ಗಳ ಹೆಸರು ಹೇಳ್ಬೋದು, ಆದರೆ ಅವರೆಲ್ಲರೂ ಕೂಡ ಒಂದಿಷ್ಟು ನಾನೇ ದೊಡ್ಡ ಸ್ಟಾರು, ನಾನೇ, ನನಗೆ ಯಾರು ಕೂಡ ಕೇಳೋರಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮೆರೀತಾ ಇದ್ದೀರಾ. ಅದೆಲ್ಲವೂ ಕೂಡ ಒಂದಿಷ್ಟು ಕಮ್ಮಿ ಆಗಲಿ. ಯಾಕಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಜನರು ಕೂಡ ಬೆಳೆಸೋದು ಗೊತ್ತು, ತುಳಿಯೋದು ಕೂಡ ಗೊತ್ತು ಅನ್ನೋ ಒಂದು ಮೂಲಕ ಈ ಕಾರ್ಯಕ್ರಮ ಮುಗಿಸ್ತೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Rebel TV.